ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ಕೊಡ್ಬೇಕಾದ್ರೆ ಯಾರ್ಯಾರು ಏನೇನೋ ಮೋಸ ಮಾಡ್ತಾರೆ, ಬೇರೆ ಬೇರೆ. ಆದ್ರೂ ಕೂಡ ಆ ಹೋರಾಟದಿಂದ ಆದಂತ ಲಾಭ ಏನಪ್ಪ ಅಂದ್ರೆ ಕಾರ್ಮಿಕರಿಗೆ ಕನಿಷ್ಠ ಎಷ್ಟು ಪಗಾರ ಕೊಡ್ಬೇಕನ್ನೋದು ಅವತ್ತು ನಿಗದಿಯಾಯಿತು. ಎರಡನೇ ಹೇಳಿದ್ನಲ್ಲ, ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಮಟ್ಟ ಸೇವೆಯನ್ನ ಸ್ಮರಿಸಬೇಕು, ಅವರು ಗೌರವ ಸಲ್ಲಿಸ್ಬೇಕಂತ ತಿಳ್ಕೊಂಡು ಇವತ್ತು ಜಾಗತಿಕ ಮಟ್ಟದೊಳಗ, ಬರೀ ಭಾರತದಾಗಲ್ಲ, ಜಾಗತಿಕ ಮಟ್ಟದೊಳಗ ಇವತ್ತ ಇವತ್ತು ಈ ಕಾರ್ಮಿಕರ ದಿನಾಚರಣೆ ಆಚರಿಸಲಿಕ್ಕೆ ಪ್ರಾರಂಭ ಆಯ್ತು. ನಮ್ಮ ಮಾತನ್ನ ವರ್ಷ ಸಾವಿರ ಜನ ಕೈಕಾಲು ಮುರ್ಕೊಂಡ್ರು. ಅದರಿಂದ ಆದಂತ ಲಾಭ ಏನಪ್ಪ ಅಂದ್ರ, ಅವಾಗ ಆ ದೇಶದವರು ಕೆಲವು ಕಾನೂನು ತಂದ್ರು. ಏನೇನ್ ಸೌಲಭ್ಯಗಳು ಸರ್ಕಾರದಿಂದ ಸಿಗ್ಬೇಕಾಗ್ಯದ ಆ ಎಲ್ಲಾ ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನ ಅವ್ರು ಮಾಡ್ಬೇಕಂತಕೊಂಡು ಕಳಕಳಿಯ ವಿನಂತಿಯನ್ನ ಮಾಡ್ತಾ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಿಮ್ಮಲ್ಲಿ ಒಂದು ನನ್ನ ಕಳಕಳಿಯ ವಿನಂತಿ ಅದ, ದಯವಿಟ್ಟು ಆರೋಗ್ಯದ ಬಗ್ಗೆ ಆರೋಗ್ಯದ ಬಗ್ಗೆ ದಯವಿಟ್ಟು ಕಾಳಜಿ ವಹಿಸಿ. ದುಡಿಬೇಕು ದುಡಿಬೇಕು ಅನ್ಕೊಂಡು ನಾ ಹೇಳಿದ್ನಲ್ಲ, ಎಂಟು ತಾಸು ದುಡಿಬೇಕು. ದಿನಕ್ಕೆ ಹತ್ತು ಹನ್ನೆರಡು ತಾಸು ದುಡಿದ್ರ ಆರೋಗ್ಯ ಏನಾಗ್ತದೆ? ಕಾರ್ಮಿಕ ಅಧಿಕಾರಿಗಳು ಅದನ್ನೆಲ್ಲ ನೋಡ್ಬೇಕಾಗ್ತದ. ಎಲ್ಲಾದ್ರೂ ಯಾವ್ದಾದ್ರು ಮಾಲಕ ಕಾರ್ಮಿಕರನ್ನ ಎಂಟು ತಾಸ್ಕಿನ ಹೆಚ್ಚು ದುಡಿಸ್ಕೊಂಡಂದ್ರೆ ಅವ್ರು ಪನಿಷ್ಮೆಂಟ್ ಕೊಡ್ಬೇಕು. ಮತ್ ಸಣ್ಣ ಮಕ್ಕಳು ನೋಡ್ತಾ ಇದೀವಿ ಹೋಟೆಲ್ ಗಿಟಲ್ ಒಳಗ ಏಜ್ ರಿಸ್ಟ್ರಿಕ್ಷನ್ ಮಾಡ್ಯಾರ್ರಿ, ಹದಿನಾಲ್ಕರಿಂದ ಹದಿನೆಂಟು, ಹದಿನೆಂಟು ವಯಸ್ಸಾದ್ರೆ ಮಾತ್ರ ನಾವು ಕಾರ್ಮಿಕರ ಕೆಲ್ಸಕ್ಕೆ ಹೋಗ್ಬೇಕು. ನೀವೆಲ್ಲರೂ ಹತ್ತು ವಯಸ್ಸು ಹನ್ನೆರಡು ವಯಸ್ಸು ಏನಾರ ಮಾಡಿದ್ರೆ ಆ ಮಾಲಕನ್ನ ಬರೀ ಅವನ ಪನಿಷ್ಮೆಂಟ್ ಅಲ್ಲ, ಅವ್ನಿಗೆ ಜೈಲ್ ಹಾಕ್ಬೇಕು. ಅಂದ್ರೆ ನಿಮ್ಮ ಹೋರಾಟದ ಫಲವಾಗಿ ಬಹಳ ಕಠಿಣವಾದಂತ ಕಾಯ್ದೆಗಳು ಬರೀ ನಮ್ಮ ದೇಶ.